ಹಾಯ್ ಸ್ನೇಹಿತರೆ, ನಾನು ನಿಮ್ಮ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಬೆರಕೆ ಸೊಪ್ಪಿನ ಸಾಂಬಾರು ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ತೊಗರಿಬೇಳೆ ಯಾವುದೇ ಬೇಳೆನ ಹಾಕದೇ ನಾವು ಬೆರಕೆ ಸೊಪ್ಪಿನ ಸಾಂಬಾರನ್ನು, ರುಚಿಕರವಾದಂತಹ ಸಾಂಬಾರನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ಕೆಂಪು ದಂಟು, ಬಿಳಿ ದಂಟು, ಪಾಲಕ ಹಾಗೂ ಮೆಂತ್ಯನ, ಕಿರುಕಸಾಲೆ ಸೊಪ್ಪನ್ನು, 5 ಥರದ ಸೊಪ್ಪನ್ನು ನಾನು ತೊಗೊಂಡಿದ್ದೇನೆ. ತೊಗೊಂಡು 2 ಸಾರಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಗೂ ಜೀರಿಗೆ ಹಾಗೂ ಅದಕ್ಕೆ ಅರಿಶಿಣ ಪುಡಿ, ಈ ಮೂರನ್ನು ಹಾಕ್ಬಿಟ್ಟು, ನಾವಿಲ್ಲಿ ಬೇಳೆನ ಬಳಸಿಲ್ಲ, ಅದರ ಬದಲಿಗೆ ಮೈಸೂರು ಬೇಳೆ ಅಂತ ಏನು ಹೇಳ್ತೇವೆ, ಅದನ್ನು ಮೂಂದಾಲ್ ಅಂತ ಹೇಳ್ತೇವಲ್ಲ, ಅದರ ಪೌಡ್ರನ್ನು ತೊಗೊಂಡಿದ್ದೇವೆ. ಈಗ ಒಂದು ಕುಕ್ಕರ್ನ ತೊಗೊಂಡ್ಬಿಟ್ಟು ಆ ಕುಕ್ಕರ್ಗೆ ಎಲ್ಲ ಸೊಪ್ಪನ್ನು ನಾವು ತುಂಬೋಣ. ತುಂಬಿಟ್ಟು ನಂತರದಲ್ಲಿ ಈರುಳ್ಳಿ, ಟೊಮೊಟೊ ಹಾಗೂ ಕಾಯಿ ತುರಿಯನ್ನು ಹಾಕೋಣ. ನಾನಿಲ್ಲಿ ದೊಡ್ಡದು 2 ಈರುಳ್ಳಿ, 2 ದೊಡ್ಡದು ಟೊಮೊಟೊನ ತೊಗೊಂಡಿದ್ದೇನೆ. ಒಂದು ಮೊಳಕೆ ಕಾಯಿ ತುರಿನ ತೊಗೊಂಡಿದ್ದೇನೆ. ಒಂದು 6 ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೇನೆ. ನಿಮಗೆ ಖಾರ ಬೇಕಂತ ಹೇಳಿದ್ರೆ ಜಾಸ್ತಿ ತೊಗೊಳ್ಬೋದು, ಇಲ್ಲ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿನೂ ಸಹ ಹಾಕ್ಕೊಳ್ಬೋದು. ಈಗ ಅದನ್ನು ಕುಕ್ಕರ್ನ ಮುಚ್ಚಿಬಿಟ್ಟು ನಾನು 2 ವಿಷಲ್ನ ಹೊಡೆಸ್ಕೊಂಡಿದ್ದೇನೆ. ಇದಕ್ಕೆ ಬೇಳೆಗಳೇನು ನಾನು ಹಾಕಿಲ್ಲ. ಈಗ ಅದನ್ನು ನಾವು ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಬೌಲ್ಗೆ ತಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಆರಬೇಕದು. ಆರಿದ ನಂತರ ಅದನ್ನು ಚೆನ್ನಾಗಿ ಮಸಿಯೋಣ. ಮಸಿಯೋ ಒಂದು ಕೋಲನ್ನ ತಗೊಂಡು ನಾವು ಚೆನ್ನಾಗಿ ಅದನ್ನು ಸೊಪ್ಪನ್ನ ಮಸ್ಕೋಬೇಕು. ಏನು ನಾವು ಮಸೊಪ್ಪು ಮಾಡಿದ್ರೆ ಅದು ತುಂಬಾ ಗಂಧದ ಥರ ಆಗಬಾರ್ದು. ಸ್ವಲ್ಪ ಸ್ವಲ್ಪ ಸೊಪ್ಪು ಬಾಯಿಗೆ ಸಿಕ್ದಾಗ್ಲೇ ಸೊಪ್ಪಿನ ಸಾರು ತುಂಬ ರುಚಿಯಾಗಿ ಇರೋದಕ್ಕೆ ಸಾಧ್ಯ. ಹಾಗಾಗ್ಬಿಟ್ಟು ನಾವು ಇದನ್ನು ಹಾಗೆ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಇದು 5 ನಿಮಿಷದಲ್ಲಿ ಮಾಡ್ಕೋಬೋದು ಸ್ನೇಹಿತರೆ. ನಾವು ವಿಷಲ್ ಒಡೆಸೋದಕ್ಕೆ ಇಡೋದು ಒಂದು 5 ನಿಮಿಷ ಲೇಟ್ ಆಗ್ಬೋದು. ನಮಗೆ ಖಾರ ರುಬ್ಕೊಂಡು ಮಾಡೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂಥೇಳಿ ಎಲ್ಲಿಗಾದರೂ ಹೋಗೋದು ಅರ್ಜೆಂಟ್ ಇರುತ್ತೆ. ಆ ಥರ ಇದ್ದಾಗ ಈ ರೀತಿ ಸಾಂಬಾರನ್ನ ನಾವು ಮಾಡ್ಕೊಳ್ಬೋದು. ನಾವು ಬೇಳೆನ ಬೇಯಿಸಿ ನಾವು ಮಾಡೋದು ತುಂಬ ಲೇಟ್ ಆಗೋದ್ರಿಂದ ನಾವು ಒಂದು ಸ್ವಲ್ಪ ಪುಡಿನ ಮಾಡಿಕೊಂಡು ಬೇಳೆಗಳನ್ನು ಪೌಡ್ರ್ ಮಾಡಿಟ್ಕೊಂಡ್ರೆ ಈ ರೀತಿ ಬೇಗನೆ ನಾವು ಸಾಂಬಾರನ್ನ ಮಾಡ್ಕೊಳ್ಬೋದು. ಈಗ ನಾನು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಟ್ಟು ನಾನೇನು ಸ್ಮ್ಯಾಶ್ ಮಾಡ್ಕೊಂಡಿದ್ದೆ ಆ ಸೊಪ್ಪನ್ನ ಅದಕ್ಕೆ ಹಾಕ್ಕೊಂಡಿದ್ದೇನೆ. ನಾನೇನು ಬೇಳೆ ಪುಡಿ ತೊಗೊಂಡಿದ್ದೆ, ಮೈಸೂರು ಬೇಳೆ ಪುಡಿ, ಮೂಂದಾಲ್ ಅಂತ ಏನು ಹೇಳ್ತೇವೆ ಅದ್ರ ಪುಡಿನ ನಾನು ತೊಗೊಂಡಿದ್ದೆ. ಅದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೇನೆ. ಈಗ ಅದನ್ನು ನಾವು ಬೌಲಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡು ಹಾಕ್ಬೋದು, ಇಲ್ಲ ಅಂತ ಹೇಳಿದ್ರೆ ಹಾಗೆ ಒಲೆ ಮೇಲೂ ಸಹ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಈ ರೀತಿ ಒಮ್ಮೆ ಮಾಡಿ. ಅದಕ್ಕೆ ಮೆಣಸಿನ್ಕಾಯಿ ಒಗ್ಗರಣೆಯೂ ಸಹ ಕೊಟ್ಟಿದ್ದೇನೆ. ಈ ರೀತಿ ಒಮ್ಮೆ ಮಾಡಿ ನೋಡಿ. ಈಗ ಸರ್ವಿಂಗ್ ಬೌಲ್ಗೆ ನಾವು ಶಿಫ್ಟ್ ಮಾಡ್ಕೊಳ್ಳೋಣ. ಈ ರೆಸಿಪಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. Thank you.